ಸ್ನೇಹಿತರೆ, ಇದು ಮೂರನೇ ಮುಖ್ಯ ರಸ್ತೆ, VV Mohalla, Mysuru. ಇವತ್ತು ಬೆಳಿಗ್ಗೆ ತಾನೇ ಈ ರಸ್ತೆಗೆ ಡಾಂಬರ್ ಹಾಕುವ ಒಂದು ಕಾರ್ಯಕ್ರಮ ಮಾಡಿಕೊಂಡಿದ್ರು. ಕೇವಲ ಕೆಲವೇ ತಾಸುಗಳಲ್ಲಿ ಹೆಚ್ಚು ಕಡಿಮೆ ಒಂದು 500 ಮೀಟರ ಈ ರಸ್ತೆನ ಕಂಪ್ಲೀಟ್ ಮಾಡೋದ್ರು. ಎಷ್ಟು ಕಳಪೆ ಕಾಮಗಾರಿ ಮಾಡಿದ್ದಾರೆ ಅಂತಂದರೆ ಆಗಲೇ ಕಿತ್ಕೊಂಡು ಬರ್ತಾಯಿದೆ. ಇದ್ರ ಮೇಲೆ ಏನು ಡ್ರಮ್ಮು ಓಡಿಸ್ಬೇಕು, ವೆಯ್ಟು, ಅದು ಸರಿಯಾಗಿ ಓಡಿಸಿಲ್ಲ. ನೋಡಿ, ಎಡ್ಜಲ್ಲಾಗಲೇ ಕಿತ್ಕೊಂಡು ಬರ್ತಾಯಿದೆ. ಒಂದೆರಡು ವೆಹಿಕಲ್ ಹೋದರೆ ಆಗಲೇ ಅದು ಬರ್ತಾಯಿದೆ. ಇದು ಸರಿಯಾಗಿ ಟಾರ್ ಪ್ರಪೋರ್ಷನೇಟ್ನು ಯೂಸ್ ಮಾಡಿಲ್ಲ. ಎಲ್ಲ ಜಲ್ಲಿ ಕಲ್ಲುಗಳು ಹಾಗೆ ಬರ್ತಾಯಿದೆ. ಇನ್ನು ಕೆಲವೇ ತಿಂಗಳಲ್ಲೆಲ್ಲ ಕಿತ್ಕೊಂಡು ಹೋಗುತ್ತೆ ಅನಿಸುತ್ತೆ. ನೋಡಿ, ಇಲ್ಲೊಂದು ರೋಡು ಹಂಪಿತ್ತು, ಯಾವ ರೀತಿ ಕಾಮಗಾರಿ ಮಾಡಿದ್ದಾರೆ ನೋಡಿ ನೀವಾಗಲೇ. ಆಗಲೇ ಹಾಕಿನ್ನೂ ಅರ್ಧ ಗಂಟೆ ಆಗಿಲ್ಲ, ಎಲ್ಲ ಕಿತ್ಕೊಂಡು. ಅದರ ಮೇಲೆ ಒಂದು ಲೇಯರ್ ಕೂಡ ಹಾಕಿಲ್ಲ. ನೋಡಿ, ನೀವೇ ನೋಡಿ, ಕಣ್ಣಾರೆ ನೋಡಿ. ಇದು ಏನು ಕೆಲಸ ನೋಡಿ. ಇಲ್ಲಿ ನೋಡಿ, ಎಡ್ಜಸ್ಸು, ಎಡ್ಜ್ಗಳ್ನ ಟೇಪರಿಂಗ್ ಮಾಡಿಲ್ಲ. ಯಾವ ಥರ ರೀತಿ ಆಗುತ್ತೆ ಅಂತಂದರೆ, ಈಗಂದರೆ ಜಲ್ಲಿ ಕಲ್ಲೆಲ್ಲ ಕಿತ್ಕೊಂಡು ಬರ್ತದೆ, ಕೆಳಗಡೆ ಬಿದ್ದೋಗ್ತದೆ. ಆ ಟೇಪರಿಂಗ್ ಮಾಡಿ ಅದಕ್ಕೆ ಸರಿಯಾದ ಒಂದು ಎಂಡಿಂಗ್ ಕೊಟ್ಟಿಲ್ಲ. ಇಲ್ಲಿ ನೋಡಿ ಬನ್ನಿ, ಇಲ್ಲಿ ಒಂದು ಎಂಡಲ್ಲಿ ಹಾಕಲೇ ಇಲ್ಲ ಟಾರ್ನ, ಹೊರ್ಟೋಗ್ಬಿಟ್ರು ಹಾಗೆ. ನೋಡಿ ಯಾವ ರೀತಿ ಮಾಡಿದ್ದಾರೆ. ಇಲ್ಲಿ ರೋಡ್ ಹಂಪಿದೆ, ಇಲ್ಲಿ ನಿಲ್ಲಿಸ್ಬಿಟ್ರು. ಅಂದರೆ ವೆಹಿಕಲ್ಸ್ಗಳು ಎಡ್ಜಲ್ಲಿ ಹೋಗೋದಕ್ಕೆ ಇವರೇ ದಾರಿ ಮಾಡಿಕೊಟ್ಟಿದ್ದಾರೆ. ಸ್ನೇಹಿತರೆ, ಇದು ಈ ರೀತಿ ಒಂದು ಕೆಲಸಗಳು ಮಾಡೋದ್ರಿಂದ ಆ ಟಾರ್ ಹಾಕಿದ್ದು ಒಂದೇ ಮಳೆಗೆಲ್ಲ ಕಿತ್ಕೊಂಡು ಹೊರಟೋಗ್ತದೆ. ಥಿಕ್ನೆಸ್ಸು ಇಲ್ಲ ಅನಿಸುತ್ತೆ. ಅದು ಎಷ್ಟು ಥಿಕ್ನೆಸ್ ಹಾಕಬೇಕಾಗಿತ್ತು, ಅದ್ರದ್ದೊಂದು ಬೋರ್ಡ್ ಹಾಕಿ ಇಲ್ಲಿ ಯಾರು ಕಾಂಟ್ರಾಕ್ಟು ಅಂತ ಎಲ್ಲ ಹಾಕಿ ಎಸ್ಟಿಮೇಟ್ನೆಲ್ಲ ಹಾಕಬೇಕಾಗಿತ್ತು, ಹಾಕಿಲ್ಲ. ನೋಡಿ, ಎಲ್ಲ ಕಿತ್ಕೊಂಡ್ಬರ್ತಾ ಇರೋದು ನೋಡಿ. ಇನ್ನು ಬೆಳಿಗ್ಗೆ ಹಾಕಿರೋದು. ಅದ್ರ ಮೇಲೆ ನೋಡಿ, ಇಲ್ಲಿ ನೋಡಿ ಹಾಕಿರೋ ರೀತಿ.
ಯಾಕೆ ಈ ರೀತಿ ಕಳಪೆ ಕಾಮಗಾರಿ ಮಾಡ್ತಾರೆ? ಸಿಕ್ಕಾಪಟ್ಟೆ Corruption ಆಗಿಬಿಟ್ಟಿದೆ ಸ್ನೇಹಿತರೆ. 40% ಅಂತಿದ್ರು, ಈಗ 50% 60%ಗೆ ಹೋಗಿದೆಯೋ ಅಥವಾ 70-80%ಗೆ ಹೋಗಿದೆಯೋ ಗೊತ್ತಿಲ್ಲ. ಇಡೀ ಬಿಡುಗಡೆ ಆದ ಹಣ ಎಲ್ಲ ಸೋರೋಗ್ತದೆ. ರಸ್ತೆಗೆ ತಲುಪೋದು ಕೇವಲ 1 ರೂಪಾಯಿಲ 10 ಪೈಸಾ 10 ಪೈಸಾ ಸೇರುತ್ತೆ. ಇದು ನಾನು ಹೇಳ್ತಿರೋದಲ್ಲ, ರಾಜೀವ್ ಗಾಂಧಿಯವರೇ ಹೇಳಿದ್ರು ಒಂದು ಸರಿ, ಯಾವುದೇ ಕೆಲಸ ತಗೊಂಡ್ರೆ ಕಡೆಗೆ ತಲುಪೋದು 10 ಪೈಸಾ ಅಂತ. ತುಂಬ ಹಿಂದೆ, ಸುಮಾರು 40-50 ವರ್ಷದಿಂದನೇ ಹೇಳಿದ್ರು ಈ ಮಾತು. ಅದು ಇವತ್ತಿಗೂ ಸತ್ಯ, ಸರ್ವಕಾಲಿಕ ಸತ್ಯ ಅನಿಸುತ್ತೆ. ಇದರಿಂದ ಏನಾಗುತ್ತೆ, ದೇಶದ ದುಡ್ಡೆಲ್ಲ ಈ ರೀತಿ ಸೋರೋದ್ರೆ ಅಭಿವೃದ್ಧಿ ಯಾವಾಗಾಗುತ್ತೆ? ಯಾಕೆ ಈ ರೀತಿ ಕಳಪೆ ಕಾಮಗಾರಿ ಮಾಡ್ತಾರೆ? ಇದರಿಂದ ಎಷ್ಟು ಹಾನಿಯಾಗುತ್ತೆ ಅದನ್ನು ಯಾರೂ ಯೋಚನೆ ಮಾಡೋದಿಲ್ಲ. ಇದೇ ರಾಜಕಾರಣಿಗಳೇ ಇಲ್ಲೂ ಓಡಾಡೋದು. ಆ ವೆಹಿಕಲ್ಸ್ ಎಷ್ಟು ಡ್ಯಾಮೇಜ್ ಆಗುತ್ತೆ ಅನ್ನೋದು ಹೇಳೋದಕ್ಕೆ ಅಸಾಧ್ಯ. ಎಷ್ಟೋ ಆಕ್ಸಿಡೆಂಟ್ಗಳು ನೋಡಿ ಯಾವ ರೀತಿ ಎಲ್ಲ. ನಾನು ಈಗ ಓಡಾಡ್ತಾ ಇದ್ರಾಗಲೇ ಕಿತ್ಕೊಂಡು ಬರ್ತಾಯಿದೆ. ಆ ಪ್ರಪೋರ್ಷನೇಟ್ ಏನಿದೆ ಡಾಂಬರ್ದು, ಟಾರ್ದು ಮತ್ತು ಜಲ್ಲಿದು, ಅದು ಇಲ್ಲವೇ ಇಲ್ಲ. ಜೊತೆಗೆ ಡಸ್ಟೇ ಜಾಸ್ತಿ ಜಲ್ಲಿಗಿಂತ. ಸಣ್ಣ ಜಲ್ಲಿ ಹಾಕೋದ್ರ ಬದಲು ಮ್ಯಾಕ್ಸಿಮಮ್ಮು ಬರೀ ಡಸ್ಟೇ ಹಾಕ್ತಾರೆ ಅನಿಸುತ್ತೆ. ಇಲ್ಲಿ ನೋಡಿ ಬನ್ನಿ, ಬರ್ತಾ ಬರ್ತಾ ಹೇಗೆ ಕಿತ್ಕೊಂಡು ಹೋಗ್ತಾ ಇದೆ ಅಂತ ನೋಡಿ. ಎಲ್ಲಿ ಉಳಿತಾರೆ ಟಾರು? ಎಲ್ಲಿ ಇನ್ನೊಂದು ಕಡೆ ಬನ್ನಿ, ಯಾವ ರೀತಿ ಇರ್ರೆಗ್ಯುಲರ್ ಆಗಿ ಒಂದು ಸಣ್ಣ ಸೈಡ್ನಲ್ಲಿ ಕಲ್ವರ್ಟ್ ಹಾಕಿ ಮುಂಚೆಲ್ಲ ಮಾಡ್ತಿದ್ದು ನೋಡಿದ್ದೆ ನಾನು. ಕಲ್ವರ್ಟು ಏನಾದರೂ ಹಾಕಿ ಒಂದು ಪ್ರೊಟೆಕ್ಷನ್ ಕೊಡ್ತಾಯಿದ್ರು, ಯಾವ ಪ್ರೊಟೆಕ್ಷನ್ನೂ ಇಲ್ಲ. ಇಲ್ಲಿ ನೋಡಿ ಬನ್ನಿ, ಇಲ್ಲಿ ದೊಡ್ಡ ಹಳ್ಳ. ಟೂ ವೀಲರ್ಸು ಸೈಕ್ಲಿಸ್ಟು ಏನಾದರೂ ಇಲ್ಲಿಗೆ ಬಂದರೆ ಬಿದ್ದು ಫ್ರ್ಯಾಕ್ಚರ್ ಆಗೋದು ನೋಡಿ. ಟೇಪರಿಂಗು ಮಾಡಲಿಲ್ಲ ನೋಡಿ, ಹೆಚ್ಚು ಕಡಿಮೆ ಎಷ್ಟು ಗ್ಯಾಪ್ ಬಿಟ್ಟಿದ್ದಾರೆ ನೋಡಿ. ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು, ಅದಕ್ಕೆ ಮಾಡಿಲ್ಲ, ಪ್ಲ್ಯಾನಿಂಗ್ ಇಲ್ಲ ನೋಡಿ. ಟೂ ವೀಲರ್ಸ್ ಹೋಗಿದೆ, ಆಗಲೇ ಉಜ್ಕೊಂಡು ಹೋಗಿದೆ. ಅಟ್ಲೀಸ್ಟ್ ಹಾಕಿದ್ದೊಂದು 24 ಗಂಟೆ 48 ಗಂಟೆ ರಸ್ತೆನ ಕ್ಲೋಸ್ ಮಾಡಿ ಅದರ ಮೇಲೆ 3-4 ಸಾರಿ ಹೆವಿ ವೆಯ್ಟು ಬುಲ್ಡೋಸರ್ನ ಓಡಿಸೋದಾಗಲಿ ಏನೂ ಮಾಡಲಿಲ್ಲ. ಬೆಳಿಗ್ಗೆ ಒಂದು 10:30 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು, ಮಧ್ಯಾಹ್ನದಷ್ಟೊತ್ತಿಗೆಲ್ಲ ಹೊರಟೇ ಹೋಗಿದ್ದು. ಇನ್ನು ಯಾವ ಕ್ವಾಲಿಟಿ ವರ್ಕು ಎಕ್ಸ್ಪೆಕ್ಟ್ ಮಾಡ್ಬೋದು ಸ್ನೇಹಿತರೆ? ಈ ವಿಡಿಯೋ ನೋಡಿದ ತಕ್ಷಣ ನೀವು ಎಲ್ಲ ನಿಮ್ಮ ಏರಿಯಾ ಎಲ್ಲ ಕಾರ್ಪೊರೇಟರ್ಗಳಿಗೆ ಕಳಿಸಿ, ಎಲ್ಲ Mysore maha nagara Palike ಎಲ್ಲ ಇಂಜಿನಿಯರ್ಸ್ಗಳಿಗೆ ಅಧಿಕಾರಿಗಳಿಗೆ ಕಳಿಸಿ, ಇದು ಕಮಿಷನರ್ಗೆ ತಲುಪೋವರೆಗೂ ಕಳಿಸಿ.
ಅವರಾದರೂ ಎಚ್ಚೆತ್ಕೊಂಡು ಬಂದು ಈ ರೀತಿ ಮುಂದೆ ಇಂತಹ ಕಳಪೆ ಕಾಮಗಾರಿಗಳನ್ನ ನಿಲ್ಲಿಸಲಿ, ಒಂದು ಕ್ವಾಲಿಟಿ ವರ್ಕ್ ಕೊಡಲಿ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೇವೆ ಸರ್ಕಾರ, ಆದರೆ ರಸ್ತೆ ಕಲ್ಪಕ ನೋಡಿ ಎಲ್ಲ ಕಿತ್ಕೊಂಬಂದಿದೆ ನೋಡಿ, ನೀವೇ ನೋಡಿ ಇಲ್ಲೇ ಬನ್ನಿ ನೋಡಿ ಎಷ್ಟು ನೋಡಿ, ಆಗಲೇ ಎಲ್ಲ ಬೆಳಿಗ್ಗೆ ಹಾಕಿದ್ದೆಲ್ಲ ಕಿತ್ಕೊಂಬಂದಿದೆ, ಎಲ್ಲ ಎತ್ಕೊಂಬಂದಿದೆ. ಏನು ಕೆಲವೇ ಮಿಲಿಮೀಟ್ರ್ ಹಾಕಿದ್ದಾರೆ ಅನಿಸುತ್ತೆ, ಏಕೆಂದರೆ ಇಲ್ಲಿ ಬೋರ್ಡು ಅದು ಇದು ಏನಿಲ್ಲ. ಇದ್ದಿದ್ದರೆ ಎಷ್ಟು mm ಹಾಕಿದಾರಾ ಇಲ್ವಾ ನೋಡ್ಬೋದಾಗಿತ್ತು. ಅದು ನಾನು ನೋಡೋಣ ಅನ್ನೋ ಅಷ್ಟೊತ್ತಿಗೆ ಬರೋ ಅಷ್ಟೊತ್ತಿಗಾಗಲೇ ಮುಗಿಸ್ಕೊಂಡು ಹೊಟ್ಟೆ ಹೋಗಿ. ಸ್ನೇಹಿತರೆ, thank you very much for watching. ನಗರ ಅಭಿವೃದ್ಧಿ ಆಗಬೇಕು, ದೇಶ ಅಭಿವೃದ್ಧಿ ಆಗಬೇಕು ಅಂತಂದರೆ ಇಂತಹ ಕಳಪೆ ಕಾಮಗಾರಿಗಳು ನಿಲ್ಲಬೇಕು. ಬಹಳ ಮುಖ್ಯ ಅಂತಂದರೆ ಭ್ರಷ್ಟಾಚಾರ ನಿಲ್ಲಬೇಕು. ಈ ನಿಟ್ಟಿನತ್ತ ಎಲ್ಲ ಸಾರ್ವಜನಿಕರು ಎಚ್ಚೆತ್ಕೊಂಡ್ರೆ ಖಂಡಿತ ಈ ಭ್ರಷ್ಟಾಚಾರನ ತಡೆಗಟ್ಬೋದು. Thank you very much for watching. Please share the video with your friends and see that it reaches the Commissioner of Mysore City Corporation as early as possible. Thank you.